ಜನಮನದ ಜನನಾಯಕ ಕೆ.ಆರ್.ರಮೇಶ್ ಅಭಿಮಾನಿ ಬಳಗದಿಂದ ಕೆ.ಆರ್.ರಮೇಶ್ ಅವರ ಅರ್ಥಪೂರ್ಣ ಜನ್ಮದಿನಾಚರಣೆ. ಸದಾ ಜನರಿಗಾಗಿ ಮಿಡಿಯುವ ಜನಸ್ನೇಹಿ ವ್ಯಕ್ತಿತ್ವದ ಕರುಣಾಮಯಿ, ಸಂಕಷ್ಟದಲ್ಲಿದ್ದವರಿಗೆ ತಡವರಿಯದೆ ಸ್ಪಂದಿಸುವ ಆಪತ್ ಬಾಂಧವರು, ದಾನ ಚಿಂತಾಮಣಿ ಖ್ಯಾತಿಯ ನಗುಮೊಗದ ಸರಳ ಸಹೃದಯಿ ವ್ಯಕ್ತಿತ್ವದ ರಾಜಕಾರಣಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಕೆ.ಆರ್.ರಮೇಶ್ ಅವರ ಜನ್ಮ ದಿನಾಚರಣೆಯನ್ನು ಕೆ.ಆರ್.ರಮೇಶ್ ಅಭಿಮಾನಿ ಬಳಗದಿಂದ ಇಂದು ಬುಧವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಳಿಯಾಳ ಮತ್ತು ಜೋಯಿಡಾ ತಾಲೂಕಿನಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಯುವಕರಿಗೆ ಕ್ರೀಡಾ ಸಲಕರಣೆಗಳನ್ನು ವಿತರಿಸಲಾಯಿತು. ಹಳಿಯಾಳದ ತಾಲೂಕು ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಗೆ ಬೇಬಿ ಕಿಟ್ ಹಾಗೂ ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಅಂತೆಯೇ ದಾಂಡೇಲಿಯಲ್ಲಿಯೂ ಕೆ.ಆರ್.ರಮೇಶ್ ಅಭಿಮಾನಿ ಬಳಗದಿಂದ ನಗರದ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿರುವ ನವಜಾತ ಶಿಶುಗಳಿಗೆ ಬೇಬಿ ಕಿಟ್ ಹಾಗೂ ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕೆ.ಆರ್.ರಮೇಶ್ ಅಭಿಮಾನಿ ಬಳಗದ ರವಿ ಮಾಳ್ಕರಿ, ಕುಮಾರಸ್ವಾಮಿ ಹಿರೇಮಠ್, ನಬೀಸಾಬ್ ಮುನುವಳ್ಳಿ, ಉತ್ಪಲ ಯರಗಟ್ಟಿ, ಕವಿತಾ ಸದಬ್, ಪೂಜಾ ಹಾಗೂ ಮತ್ತಿತರರು ಕೆ.ಆರ್.ರಮೇಶ್ ಅವರಿಗೆ ಭಗವಂತ ಸುದೀರ್ಘ ಆಯಸ್ಸು, ಆರೋಗ್ಯವನ್ನು ಕರುಣಿಸಲಿ, ರಾಜಕೀಯವಾಗಿ ಇನ್ನಷ್ಟು ಮತ್ತಷ್ಟು ಸ್ಥಾನಮಾನ ಸಿಗುವಂತಾಗಲಿ ಎಂದು ಶುಭವನ್ನು ಪ್ರಾರ್ಥಿಸಿ ಜನ್ಮದಿನಕ್ಕೆ ಶುಭ ಕೋರಿದರು.